ಕರ್ನಾಟಕದಲ್ಲಿ ಹಾಲಿನ ಉತ್ಪಾದನೆ ಕಳೆದ ವರ್ಷ ಇದೇ ಜೂನ್ ತಿಂಗಳಲ್ಲಿ ತೊಂಬತ್ತು ಲಕ್ಷ ಲೀಟರ್ ಪರ್ ಡೇ ಇತ್ತು ತೊಂಬತ್ತು ಲಕ್ಷ ಲೀಟರ್ ಪರ್ ಡೇ ಇತ್ತು ಈಗ ಒಂದು ದಿನಕ್ಕೆ ಒಂದು ಕೋಟಿ ಲೀಟರ್ ಹಾಲನ್ನು ತಲುಪಿದ್ದೇವೆ ಒಂದು ಕೋಟಿ ಒಂದು ದಿನಕ್ಕೆ ಕೆ ಎಮ್ ಎಫ್ಗೆ ಬರ್ತಕ್ಕಂಥ ಹಾಲು ಒಂದು ಕೋಟಿ ಲೀಟರ್ ಪರ್ ಡೇ ಬರ್ತಾ ಇದೆ ಬಹುಶಃ ಇದು ಒಂದು ಮೈಲಿಗಲ್ಲು ಕೆ ಎಂ ಎಫ್ ಇತಿಹಾಸದಲ್ಲಿ ಇದೊಂದು ಮೈಲಿಗಲ್ಲು ನಾನು ಸ್ವಲ್ಪ ದಿನ ಅನಿಮಲ್ ಹಸ್ಬೆಂಡ್ರಿ ಆಗಿದ್ದೆ ಆಗ ಮಿಲ್ಕ್ ಗಳಿಗೆ ಡೈರಿನ ಹಸ್ತಾಂತರ ಮಾಡಿಕೊಟ್ಟೆ ಆಗ ನಾನು ಅಲ್ಲಿವರಿಗೆ ಡೈರಿಗಳು ಬೇರೆ ಸಪ್ರೇಟ್ ಆಗಿದ್ದವು ಮಿಲ್ಕ್ ಯೂನಿಯನ್ಗಳೇ ಸಪ್ರೇಟ್ ಆಗಿದ್ದವು ಯಾಕಂದರೆ ಇದು ರೈತರ ಸಂಘಟನೆ ಸೊಸೈಟಿಗಳು ಮಿಲ್ಕ್ ಸೊಸೈಟಿಗಳು ಅಂತಂದ್ರೆ ರೈತರ ಸಂಘಟನೆ ಸುಮಾರು ಎಷ್ಟು ಸಾವಿರ ಇದಾವೆ ಸೊಸೈಟಿಗಳು ಹದಿನಾರು ಸಾವಿರ ಸೊಸೈಟಿಗಳು ಈಗ ಹದಿಮೂರ ಯೂನಿಯನ್ಗಳು ಹದಿನೈದು ಯೂನಿಯನ್ಗಳಿದಾವೆ ಎಲ್ಲ ಜಿಲ್ಲೆಗಳಲ್ಲೂ ಇಲ್ಲ ಒಂದೊಂದು ಕಡೆ ಎರಡು ಜಿಲ್ಲೆ ಜಾಯಿಂಟಾಗಿ ಇರ್ತಕ್ಕಂಥದ್ದು ಇದೆ ಆದರೆ ಹದಿನೈದು ಮಿಲ್ಕ್ ಯೂನಿಯನ್ಗಳಿದಾವೆ ಹದಿನೈದು ಡೈರಿಗಳಿದ್ದಾವೆ ಮೊದಲ ಡೈರಿ ಇದೆ ಸೊ ಇದೆಲ್ಲನೂ ಕೂಡ ಹಾಲನ್ನು ಮಾರಾಟ ಮಾಡ್ತಾ ಇದೆ ಇತ್ತೀಚೆಗೆ ಈ ಒಂದು ಕೋಟಿ ಹಾಲು ಉತ್ಪಾದನೆ ಆಯ್ತಾ ಇರೋದ್ರಿಂದ ಒಂದು ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಯ್ತಾ ಇರೋದ್ರಿಂದ ಐವತ್ ಐನೂರು ಅರ್ಧ ಲೀಟರ್ ಹಾಲು ಕೊಡ್ತಿದ್ದ ಐವತ್ತು ಮಿಲಿ ಲೀಟರ್ನ ಹೆಚ್ಚು ಮಾಡಿದ್ದೇವೆ ಯಾಕಂತಂದ್ರೆ ಒಂದು ಕೋಟಿ ಲೀಟರ್ ಹಾಲನ್ನು ಮಾರಾಟ ಮಾಡಬೇಕು ನಾವು ರೈತರಿಂದ ಹಾಲು ಬೇಡ ಅಂತ ಹೇಳಕ್ಕಾಗಲ್ಲ ಸೊಸೈಟಿಗಳಿಗೆ ಹಾಲನ್ನು ಬೇಡ ಅಂತ ಹೇಳಕ್ಕಾಗಲ್ಲ ಯಾಕಂದ್ರೆ ಇದು ರೈತರ ಹಾಲು ಉತ್ಪಾದಕರು ಅಂದರೆ ರೈತರು ಎಲ್ಲರೂ ಹಸು ಸಾಕವರು ಅಂತಂದ್ರೆ ರೈತರು ಎಮ್ಮೆ ಸಾಕವರು ಅಂತಂದರೆ ರೈತರು ಕುರಿ ಸಾಕೋರು ಅಂತಂದರೆ ರೈತರು ಸೊ ಇವರೆಲ್ಲರೂ ಕೂಡ ರೈತರನ್ನು ರೈತರಿಗೆ ಸಹಾಯ ಮಾಡಲಿಕ್ಕೋಸ್ಕರ ನಾವು ಹಾಲನ್ನು ತಗೊಳ್ಳಲ್ಲ ಅಂತ ಹೇಳಿ ಸೊಸೈಟಿಗಳಲ್ಲಿ ಹೇಳಲಿಕ್ಕಾಗಲ್ಲ ಹೆಚ್ಚಾಗ್ಬಿಟ್ಟದೆ ಎಪ್ಪ ತಗೊಳಕ್ಕಾಗಲ್ಲ ಮಾರುಕಟ್ಟೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ ಅದಕ್ಕೋಸ್ಕರ ಕ್ವಾಂಟಿಟಿನ ಹೆಚ್ಚು ಮಾಡಿದ್ದೀವಿ ಹಾಲು ಮಾರಾಟ ಮಾಡ್ತೀವಲ್ಲ ಅರ್ಧ ಲೀಟ್ರನ್ನ ಅರ್ಧ ಐವತ್ತು ಮಿಲಿ ಲೀಟ್ರ್ ಜಾಸ್ತಿ ಮಾಡಿದ್ದೀವಿ ಒಂದು ಲೀಟ್ರನ್ನ ಐವತ್ತು ಮಿಲಿ ಲೀಟ್ರ್ ಜಾಸ್ತಿ ಮಾಡಿದ್ದೀವಿ ಈ ಹೆಚ್ಚಾದಂಥ ಕ್ವಾಂಟಿಟಿ ಇದೆಯಲ್ಲ ಅದಕ್ಕೆ ಎರಡು ರೂಪಾಯಿ ಜಾಸ್ತಿ ಆಗಿದೆ ಆಹಾ ವಿರೋಧ ಪಕ್ಷದವರು ಇದನ್ನು ಅರ್ಥ ಮಾಡ್ಕೊಳ್ದೇನೆ ಹಾಲಿನ ಬೆಲೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಹಾಲಿನ ಬೆಲೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಹಾಲಿನ ಬೆಲೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಅಪಪ್ರಚಾರ ಮಾಡಲಿಕ್ಕೆ ಹೊಟ್ಟಿದ್ದಾರೆ ಅವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತೇಳಿ ನನಗನ್ಸುತ್ತೆ ಇದು ರೈತರನ್ನು ರೈತರಿಗೆ ಸಹಾಯ ಮಾಡಲಿಕ್ಕೋಸ್ಕರ ಹಾಲು ಉತ್ಪಾದನೆ ಆಯಿತು ಜಾಸ್ತಿ ಆಯಿತು ಅಂತಂದರೆ ಜಾಸ್ತಿ ದುಡ್ಡು ಬರ್ತದೆ ಸಿ ಯು ಡೋಂಟ್ ನೋ ಒಂದು ಕೋಟಿ ಲೀಟ್ರ್ ಹಾಲು ಅಂತಂದರೆ ಒಂದು ಕೋಟಿ ಲೀಟ್ರ್ ಹಾಲು ಇಂಟು ಐದು ಕೋ ಐದು ರೂಪಾಯಿ ಒಂದು ದಿನಕ್ಕೆ ಪ್ರೋತ್ಸಾಹ ದನವನ್ನು ಸರ್ಕಾರ ಕೊಡ್ತದೆ ಒಂದು ದಿನಕ್ಕೆ ಐದು ಕೋಟಿ ಪ್ರೋತ್ಸಾಹಧನವನ್ನು ಸರ್ಕಾರ ಕೊಡ್ತದೆ ಗೊತ್ತಾಯ್ತಾ ಒಂದು ತಿಂಗಳಿಗೆ ನೂರೈವತ್ತು ಕೋಟಿ ವರ್ಷಕ್ಕೆ ಎಷ್ಟಾಯ್ತು ಸಾವಿರದ ಎಂಟುನೂರು ಕೋಟಿ ಗೊತ್ತಾಯ್ತಾ ಇದನ್ನ ರೈತರಿಗೆ ಸಹಾಯ ಮಾಡಲಿಕ್ಕೋಸ್ಕರ ಮಾಡ್ತಾ ಇದ್ದೀವಿ ನಾನು ಎರಡು ರೂಪಾಯಿ ಇತ್ತು ಪ್ರೋತ್ಸಾಹಧನ ಅದನ್ನ ಐದು ರೂಪಾಯಿ ಮಾಡಿದವರು ನಾನು ಈ ಅಶೋಕನಿಗೆ ಗೊತ್ತೂ ಇಲ್ಲ ಏನೂ ಇಲ್ಲ ಸೊ ಏನೋ ಮಾತಾಡೋದು ಹಾಲಿನ ಬೆಲೆ ಹೆಚ್ಚು ಮಾಡಿಬಿಟ್ರು ಹಾಲಿನ ಬೆಲೆ ಹಾಲಿನ ಬೆಲೆ ಹಾಲಿನ ಬೆಲೆ ಒಂದ್ ವೇಳೆ ಹೆಚ್ಚಾದ್ರೆ ಮಾರ್ಕೆಟ್ ಮಾರು ಮಾರಾಟದ ಬೆಲೆ ಹೆಚ್ಚಾದರೆ ಯಾರು ಕೊಂಡ್ಕತ್ತರೆ ಅವ್ರ ಬೆಲೆ ಬೆಲೆ ಭಾರ ಆಗ್ತದೆ ಯಾರು ಕೊಂಡ್ಕತ್ತರೆ ಅವ್ರ ಭಾರ ಆಗ್ತದೆ ರೈತರಿಗೆ ಭಾರ ಆಗ್ತದ ರೈತರಿಗೆ ಸಹಾಯ ಆಗ್ತದೆ ನಾವು ಹೆಚ್ಚು ಮಾಡಿಲ್ಲ ಆದರೆ ಹೇಳ್ತಾ ಇದ್ದೀನಿ ನಿಮ್ಗೆ ಹಾಲಿನ ಬೆಲೆ ಹೆಚ್ಚು ಮಾಡಿಲ್ಲ ಐ ಆಮ್ ಮೇಕಿಂಗ್ ಇಟ್ ವೆರಿ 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 ಕ್ಲಿಯರ್ ಹಾಲಿನ ಬೆಲೆ ಹೆಚ್ಚು ಮಾಡಿಲ್ಲ ಆದರೂ ಕೂಡ ಇವತ್ತು ನಾವು ಪ್ರಮಾಣ ಹೆಚ್ಚು ಮಾಡಿ ಅದಕ್ಕೆ ಬೆಲೆ ಜಾಸ್ತಿನಾಗ್ ಮಾಡಿದ್ರು ಕೂಡ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದೆ ಎಲ್ಲ ರಾಜ್ಯಗಳಿಗಿಂತ ನಮ್ಮ ರಾಜ್ಯದಲ್ಲೇ ಕಡಿಮೆ ಇದೆ ಗ್ರಾಹಕರಿಗೆ ಕಡಿಮೆ ರೇಟ್ನಲ್ಲಿ ಕೊಡ್ತಾ ಕರ್ನಾಟಕ ಕೊಡ್ತೀವಿ ಸರ್ಕಾರದಲ್ಲೇ ಅವ್ರಿಗೆ ಅವ್ರ್ ಬಿಟ್ಬಿಟ್ಟು ಹೋಗಿದ್ರಲ್ಲ ಯಾಕೆ ಬಿಟ್ಟ ಪ್ರಶ್ನೆನ ಪ್ರಶ್ನೆ ಕೋಟಿ ಬಿಟ್ಟೋಗಿದ್ರಿ ಏಳ್ನೂರು ಕೋಟಿ ಬಿಟ್ಟೋಗಿ ಅದೇ ಆಯ್ತಪ್ಪಾ ಜನ್ ನೀವ್ ಅವ್ರ ಇರುವಾಗ ಅಧಿಕಾರದಲ್ಲಿ ಇದ್ದ ಕೇಳದ್ರ ಏಳ್ನೂರು ಕೋಟಿ ಬಿಟ್ಟು ಬಿಟ್ಟಿದ್ರ ಬಾಕಿ ಉಳ್ಕೊಂಡಿದಿರಲ್ಲ ಕೇಳಿದ್ರ ಏನಂತ ಹೇಳಿದ್ರು ಏನಂತ ರೀ ನೋಡಯ್ಯ ಕೇಳಪ್ಪ ಇಲ್ಲಿ ಇದು ಬಿ ಜೆ ಪಿ ಅವ್ರ ಕಾಲದಲ್ಲಿ ಆಗಿರ್ತ ಕೊಟ್ಟಿರ್ತಕ್ಕಂಥದ್ದು ಫಸ್ಟ್ ನೀವು ತಿಳ್ಕೊಳ್ಳಿ ಬಿಜೆಪಿಯವರು ಅಧಿಕಾರದಲ್ಲಿ ಇರುವಾಗ ನಮಗೆ ಸೈಟನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಕೇಳೋದು ನೋಡಪ್ಪ ನನ್ನ ಹೆಂಡತಿ ಜಮೀನು ಅದು ಮೂರು ಎಕರೆ ಹದಿನಾರು ಗುಂಟೆ ಈ ರಿಂಗ್ ರೋಡ್ ಪಕ್ಕದಲ್ಲಿದೆ ಈ ಕಡೆ ಕೆಸರೆ ಇದೆಯಲ್ಲ ಆ ಕೆಸರೇನಲ್ಲಿದೆ ಅದನ್ನ ನನ್ನ ಬಾಂಬೈದ ತಗೊಂಡಿದ್ದ ನನ್ನ ಬಾಂಬೈದ ನನ್ನ ಹೆಂಡ್ತಿಗೆ ಕೊಟ್ಟ ದಾನವಾಗಿ ನಾನು ಅಧಿಕಾರದಲ್ಲಿದ್ದಾಗ ತಗೊಳ್ಳಕ್ಕೆ ಹೋಗಲಿಲ್ಲ ಫಿಫ್ಟಿ ಫಿಫ್ಟಿ ಕೊಡಬೇಕು ಅಂತ ಮಾಡಿದವರು ಯಾರು ಅವರು ನಮ್ಮ ಜಮೀನನ್ನು ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿರಲಿಲ್ಲ ಮಾಡ್ಕೊಂಡಿರ್ಲಿಲ್ಲ ಮೂಡಾದವರು ಸೈಟ್ ಮಾಡಿ ಹಂಚ್ಬಿಟ್ರು ಯು ಫಾಲೋ ಇಟ್ ಇಸ್ ನಾಟ್ ದಟ್ ಅವರ್ ಲ್ಯಾಂಡ್ ಆ್ಯಸ್ ಬಿನ್ ಅಕ್ವೈರ್ಡ್ ಮೈ ವೈಫ್ ಪ್ರಾಪರ್ಟಿ ಆಸ್ ಬಿನ್ ಅಕ್ವೈರ್ಡ್ ಅಂಚುಬಿಟ್ರು ಕೊಡ್ಬೇಕು ಆಗ ಅಂಚ್ಬಿಟ್ಟ ಮೇಲೆ ನಮಗೆ ಕೊಡಬೇಕಲ್ಲ ಲೀಗಲಾಗಿ ಕೊಡಬೇಕ ಬೇಡ ಕಾನೂನು ಪ್ರಕಾರ ಮೂಡದಲ್ಲಿ ನಮಗೆ ಫಿಫ್ಟಿ ಫಿಫ್ಟಿ ಕೊಡೋಕೆ ಅಂತ ಅವ್ರು ಒಪ್ಕೊಂಡ್ರು ಆಯಿತು ಕೊಡಿ ಪಾಸ್ಟ್ಯಾಡಿ ಅಂತಂದು ನಿಮ್ಗೆ ಏನು ನಿಯಮಾವಳಿಗಳಿದಾವೆ ಸರ್ಕಾರದ ಏನು ಆದೇಶ ಇದೆ ಅದರ ಪ್ರಕಾರ ಕೊಡಿ ಅಂತ ಬಿ ಜೆ ಪಿ ಅವರು ಅಧಿಕಾರದಲ್ಲಿ ಇರುವಾಗ ಕೇಳ್ಕೊಂಡಿದ್ದವು ಆಗ ಅವರು ನಮಗೆ ಬೇರೆ ಬೇರೆ ಸೈಟ್ಗಳನ್ನು ಬೇರೆ ಜಾಗದಲ್ಲಿ ಸಮಾನಾಂತರ ಸೈಟ್ಗಳನ್ನು ಕೊಟ್ಟಿದ್ದಾರೆ ವಾಟ್ ಈಸ್ ರಾಂಗ್ ಇನ್ ದಾಟ್ ನಿಮ್ಗೆ ಸರಿಯಾಗಿ ಗೊತ್ತಾ ಓಲಿ ಯಾರು ಪ್ರಶ್ನೆ ಕೇಳಿದವರು ಯಾರು ನೀನು ಗೊತ್ತಾ ಸರಿಯಾಗಿ ನಿಮಗೆ ಅಲ್ಲ ಆರೋಪ ನಿನಗೆ ಗೊತ್ತಾ ಓಲಿ ನೀವು ವೆರಿಫೈ ಮಾಡಿದೆ ಅವ್ನು ಹೇಳೋದಿಲ್ಲ ನನ್ನ ಕ್ಲಾರಿಫಿಕೇಷನ್ ನೀನು ನೀನು ಇನ್ವೆಸ್ಟಿಗೇಷನ್ ಮಾಡದ ನೀನು ಇನ್ವೆಸ್ಟಿಗೇಷನ್ ಮಾಡ್ದೇನೆಯ ಎಲ್ಲಿ ಮಾಡಿದೆ ಯಾರ ಜೊತೆ ಮಾತಾಡಿದೆ ನನ್ನ ಹತ್ರ ಕೇಳೋದು ಬೇರೆ ನೀನು ಇನ್ವೆಸ್ಟಿಗೇಷನ್ ಮಾಡಿದ್ದೆ ಮಾಡಿದ್ಯಾ ಏನಂತ ಬಂತು ಇನ್ವೆಸ್ಟಿಗೇಷನ್ನಲ್ಲಿ ನಿನ್ನ ಇನ್ವೆಸ್ಟಿಗೇಷನ್ ಅಲ್ಲಿ ಏನಂತ ಬಂತು ಅಕ್ವೈರ್ ಅಯ್ಯ ಏಯ್ ನೀನು ಏನು ಮಾಡಿಲ್ಲ ಅಂತ ಬಿಡು ಏ ಕೇಳಪ್ಪ ಇಲ್ಲಿ ಇನ್ವೆಸ್ಟಿಗೇಷನ್ ಗಂಟ ಏನಾಗಿದೆ ಅಂತ ಕೇಳು ಸಿ ದಿ ದಿ ಲೇ ದಿಸ್ ಪರ್ಟಿಕ್ಯುಲರ್ ಪೀಸ್ ಆಫ್ ಲ್ಯಾಂಡ್ ಈಸ್ ಅಕ್ವರ್ಡ್ ಐ ಮೀನ್ ಪರ್ಚೇಸ್ಡ್ ಬೈ ಮೈ ಬ್ರದರ್ ಇನ್ ಲಾ ಒನ್ ಮಲ್ಲಿಕಾರ್ಜುನ ಗೊತ್ತಾಯ್ತಾ ಆ ಮಲ್ಲಿಕಾರ್ಜುನ ಏನು ಮಾಡದ ಅವನ ಸಿಸ್ಟರು ನನ್ನ ವೈಫ್ ನನ್ನ ವೈಫು ಅವರಿಗೆ ಈ ಅರ್ಶಿನ ಕುಂಕುಮ ಅಂತ ಅವ್ರ ಪಾಲ್ ಆದ್ರಲ್ಲ ಅದ್ರಿಗೆ ಕೊಟ್ಬಿಟ್ಟೆ ಗಿಫ್ಟ್ ಮೂಲಕ ಗಿಫ್ಟ್ ಡೀಡ್ ಮೂಲಕ ಕೊಟ್ಬಿಟ್ಟ ದಾನ ಕೊಟ್ಟ ಅದೇನು ಮಾಡಿದ್ರು ಮೂಡಾದವರು ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲ ಏನೋ ಗೊತ್ತಿಲ್ಲ ನನಗೆ ನಮ್ಮ ಜಮೀನನ್ನು ಸೈಟ್ ಮಾಡಿ ಹಂಚ್ಬಿಟ್ರು ಗೊತ್ತಾಯ್ತಾ ನೀವು ಹೇಳೋದು ಸೈಟ್ ಮಾಡಿ ಹಂಚ್ಬಿಟ್ರು ಹಂಚಿದ ಮೇಲೆ ನಮಗೆ ಜಮೀನೇ ಇಲ್ದಾಗಾಯಿತು ಮೂಢ ಪ್ರಾಪರ್ಟಿ ಆಗೋಯ್ತು ಅದು ಯಾರಿಗೋ ಹಂಚ್ಬಿಟ್ಟಿದ್ರು ಅವರು ಓನರ್ ಆಗಿಬಿಟ್ರು ನಮಗೇನು ನಮಗೇನು ನಮ್ಮ ಪ್ರಾಪರ್ಟಿ ಕಳ್ಕೊಬಿಡೋದಾ ಹಾಂ ಅದಕ್ಕೆ ಮೂಡದವ್ರಿಗೆ ಕೇಳೋದು ನಿಮಗೆ ಫಿಫ್ಟಿ ಫಿಫ್ಟಿ ಕೊಡ್ತೀವಿ ಅಂತಂದರು ಅಲ್ಲಿ ಇಲ್ಲ ಅಲ್ಲಿಲ್ಲ ಜಮೀನಿಲ್ಲ ಬೇರೆ ಕಡೆ ಕೊಡ್ತಿದ್ದಾರೆ ಸಮಾನಾಂತರ ಜಾಗದಲ್ಲಿ ಕೊಟ್ಟಿದ್ದಾರೆ ಅದು ಕಾನೂನು ಪ್ರಕಾರ ಮಾಡಿದ್ದಾರೆ ತಪ್ಪದು ಹಾಂ अंगबरी दाई भी